ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ ಎಮ್ Sachin. ಎಲ್ರಿಗೂ good morning. Day four video. So ಇವತ್ತು ಬೆಳಗ್ಗೆ ಎದ್ದ ವಾಕಿಂಗ್ ಬಂದನ. ಇಷ್ಟು ದಿವ್ಸ ಬಂದಿರಲಿಲ್ಲ, ಸೊ ಇವತ್ತು ಫಸ್ಟ್ ಟೈಮ್ ಬರ್ತಾಯಿದ್ದಾನೆ ವಾಕಿಂಗ್. ಆ್ಯಂಡ್ ಎಲ್ರಿಗೂ once again good morning.
Hi ಎಲ್ರಿಗೂ ನಮಸ್ಕಾರ. ಆ, ಬೆಳಗ್ಗೆ ಎದ್ದ ವಾಕಿಂಗ್ ಹೋಗಿ ಬಂದ ನಂತರ ವಿಡಿಯೋ ಮಾಡಬೇಕಿತ್ತು, ವಿಡಿಯೋ ಮಾಡಲಿಲ್ಲ. ಯಾಕಂತಂದ್ರೆ ಒಂದು ಸ್ವಲ್ಪ ಬೇರೆ ಮನ್ಯಾಗೆಲ್ಲ ಕೆಲಸ ಇದ್ದು, ಆ ಕೆಲಸದೊಳಗೆ ಒಂದು ಸ್ವಲ್ಪ ಬ್ಯುಸಿ ಆದ್ನಿ. ಅಲ್ಲಿ ಅಂದ್ರೆ ವಿಡಿಯೋ ಅದು ಮಾಡೋಕ್ಕಾಗಲಿಲ್ಲ. ಅದ ಸ್ಲ್ಯಾಬ್ಗೆಲ್ಲ ನೀರು ಬಿಡ್ಬೇಕಿತ್ತು. ನೀರು ಬಿಟ್ಟು ಒಬ್ಬರು ಬರ್ಡೇಕ ಹೇಳಿದರು. ಅಂದ್ರೆ ಒಂದು ಹುಡುಗನ ಬರ್ತಡೇ ಇತ್ತು, ಗ್ರ್ಯಾಂಡ್ ಸ್ವಲ್ಪ ಗ್ರ್ಯಾಂಡಾಗೆ ಮಾಡತ್ತಾರ ಅನ್ಸುತ್ತೆ. ಸೊ ಒಂದು ರೆಸ್ಟೋರೆಂಟ್ದಾಗ ಬರ್ಡೇ ಐತಿ, ಈಗ ಅಲ್ಲಿಗೆ ಹೊಂಟನ. ಸೊ ಅಲ್ಲಿಗೆ ಹೋಗುತ್ತನ ಹಂಗೆ ಮತ್ತೆ ವಿಡಿಯೋ ಮಾಡ್ಕೋಬೇಕಂತೇಳಿ ಈಗ ವಿಡಿಯೋ ಮಾಡತ್ತಿದ್ನಿ. ಸೊ ಈಗ ಅಲ್ಲೇ ಬರ್ಡೇ ಹೊಂಟದನು. ಸೊ ಇದು ಹೋಗುದಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಮಳೆ ಅದು ಬರಾತೈತಿ, ನೋಡಕ್ಕೆ ವ್ಯೂಸ್ ಮಾತ್ರ ಸಖತ್ತಾಗಿ ಕಾಣಿಸತೈತಿ ಒಂದು ಸ್ವಲ್ಪ. ಯಾಕಂತಂದ್ರೆ ಇದು ಇದ್ರ ಕಡೆ ಅದು ಇರ್ತೈತಲ್ಲ, ಒಂದು ಸ್ವಲ್ಪ ಫಾರೆಸ್ಟ್ ಏರಿಯಾ ಟೈಪ್, ಆ ಟೈಪ್ ಎಲ್ಲ ವ್ಯೂ ಐತಿ ನೋಡ್ರಿ, ಮಸ್ತ್ ಕಾಣತೈತಿ. ಸೊ ಈಗ ಇಲ್ಲೇ ನೆಕ್ಸ್ಟ್ ಈಗ ಅಲ್ಲೇ ಹೋಗ್ತೀನಂತ, ಅಲ್ಲಿ ಹೋಗಿ ತೋರಿಸ್ತೀನಿ ಅದು ಇವೆಂಟ್ ಹೆಂಗೆ ನಡ್ಯಾತೈತಿ ಅಂತೇಳಿ.
ಒಳಗೆ ಹೊಂಟದು ಬರ್ರಿ.
ಸೊ ಇಲ್ಲಿ ನೋಡ್ರಿ, ಒಳಗಡೆ ಎಂಟ್ರಿ ಆದ ತಕ್ಷಣ ಈ ಥರ ಇತ್ತು ಇಲ್ಲಿ ಹೋಟೆಲ್ ರೆಸ್ಟೋರೆಂಟ್ ಐತಿದ. ಸೊ ಇಲ್ಲೇ ಪಾರ್ಟಿ ಹಾಲಿಗೆ ಒಳಗಡೆ ಇದೆ. ಸೊ ಇನ್ನೂ ಒಂದು ಸ್ವಲ್ಪ ಜನ ಬಂದಿರಲಿಲ್ಲ, ಜಾಸ್ತಿ ಬಂದಿದ್ರು, ಬಟ್ ಒಳಗಡೆ ಯಾರೇನೋ ಬಂದು ಕೂತಿರ್ಲಿಲ್ಲ. ಸೊ ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಈಗೆಲ್ಲ ಬಂದಂಗೆ ಆಗೈತಿ. ಇಲ್ಲಿ ನೋಡ್ರಿ, ಫಸ್ಟ್ ಒಂದು ಸ್ವಲ್ಪ ಸ್ಟಾರ್ಟಪ್ ಅಂತೇಳಿ ಲೈಟಾಗಿ ಸೂಪ್ ಕೊಟ್ಟಿದ್ರು, ಸೂಪ್ ಕುಡಿಯತ್ತು. ಎಲ್ಲರಿಗೂ ಕೊಟ್ಟಾರ ಸೂಪ, ಎಲ್ಲ ಕುಡಿಯತ್ತಾರ. ಹ್ಮ್ ಇಲ್ಲಿ ನೋಡ್ರಿ, ಸೂಪ್ ಎಲ್ಲಾರು ಕುಡಿದ್ರು. ಈಗ ಇಲ್ಲಿ ಕುಡ್ದ ನೆಕ್ಸ್ಟ್ ಹುಡುಗನ್ನ ರೆಡಿ ಮಾಡತ್ತಾರ, ಅಂದ್ರೆ ಕೇಕ್ ಕಟ್ ಮಾಡ್ಸಕ. ಸೊ ಹೆಂಗ್ ಕಾಣತಾನ ಅಂತೇಳಿ ಎಲ್ಲ ರೆಡಿ ಮಾಡತ್ತಾರ ನೋಡ್ರಿ. ಇಲ್ಲಿ ಎಲ್ಲಾರು ಬಂದಾರ ಈಗ ಆಲ್ಮೋಸ್ಟ್ ಅಲ್ಲಿ ಜನ ಎಲ್ಲ. ಸೊ ಇನ್ನೇನು ಕೇಕ್ ಕಟಿಂಗ್ ಟೈಮ್ ಆಗೈತಿ, ನೋಡೋಣ ಮುಂದೆ.
Happy birthday to you.